ಮೊಬೈಲ್ ಹೊಡೆದಾಕಿದ್ರು, ನಮ್ಮನ್ನ ದರ್ಜನ ಮಾಡಿ ಎಲ್ಲ ನಮ್ಮೂರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು. ಇಲ್ಲಿ ಇಡೀ ಊರಲ್ಲಿ ಗಂಡಸ್ರು ಯಾರು ಇದ್ದಿಲ್ಲ ಸ್ವಾಮಿ, ಗಂಡಸ್ರು ಯಾರು ಇದ್ದಿಲ್ಲ, ಹೆಂಗಸ್ರು ಇದ್ದಿದ್ ನಾವು. ಊರ್ ಖಾಲಿ ಮಾಡೋ ಹುನ್ನಾರ ಮಾಡ್ತಾವ್ರೆ. ಹಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಇಷ್ಟು ಅನ್ಯಾಯ ಆದ್ರು ಮೀಡಿಯಾದವ್ರನ್ನ ಯಾಕೆ ಅವಾಯ್ಡ್ ಮಾಡಿದ್ದಾರೆ? ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯಾದವ್ರನ್ನ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ತಾ ಇದ್ರೆ ಪ್ರಪಂಚ ತೋರ್ಸ್ಬೇಕಲ್ಲ ನೀವು. ಯಾಕೆ ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ? ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ಕೊಂಡಿದ್ರೆ ಮೀಡಿಯಾದವ್ರು ಬರ್ಬೇಕಲ್ಲ, ಈ ದೌರ್ಜನ್ಯ ಪ್ರಪಂಚಕ್ಕೆ ತೋರ್ಸ್ಬೇಕಲ್ಲ. ಯಾಕೆ ಕಳ್ತನವಾಗಿ ಬಂದಿದ್ದೀರಾ ಹೇಳ್ರಿ? ಯಾಕೆ ಕಳ್ತನವಾಗಿ ದಲಿತರ ಜಮೀನ್ ಬಂದಿದ್ದೀರಾ? ಯಾಕೆ ಮೋಸ ಮಾಡ್ತಾ ಇದೀರಾ? ನಿಮ್ ನಿಯತ್ತಿದ್ರೆ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ತಗೊಂಬನ್ರಿ. ರೈತರು ರೈತರ ಜಮೀನಲ್ಲ ಇದು, ಅರಣ್ಯ ಜಮೀನ್ ಅಂತ ತಗೊಂಡ್ ಬನ್ರಿ, ಅವಾಗ ನಾವ್ ಬಿಟ್ಕೊಡ್ತೀವಿ. ಇಲ್ದಿರ ನೀವು ಹುನ್ನಾರ ಮಾಡಿ ನಮ್ ನಿಮ್ ಹತ್ರ ಯಾವ ದಾಖಲೆಗಳಿಲ್ಲ, ಗಿಡ ಊತ್ಬಿಟ್ಟು ನಮ್ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದೀರಾ? ಹಾ, ಇದನ್ನೆಲ್ಲ ನಾನು ಇಷ್ಟು ಬಂಗಾರದಂತ ಭೂಮಿಯಲ್ಲಿ ಬದುಕ್ಬಿಡ್ತಾರಂತ ನಿಮ್ಗೆ ಹೊಟ್ಟೆ ಉರಿನಾ? ನಮ್ಮನ್ನ ನಾಶ ಮಾಡ್ಬೇಕಾ? ವಾಲಿರ್ನ ನಾಶ ಮಾಡ್ಬೇಕಾ? ಅಂಬೇಡ್ಕರ್ ನಾಶ ಮಾಡ್ಬೇಕಾ ನೀವು? ಮಾಡ್ರಿ ಬನ್ನಿ, ಅದೇನೇನ್ ಮಾಡ್ತೀರಾ ಬನ್ರಿ. ಫಸ್ಟ್ ನನ್ನನ್ನ ಉಳ್ರಿ, ಊದ್ಬಿಟ್ಟು ಗಿಡ ಉಳ್ರಿ. ಫಸ್ಟ್ ನನ್ನನ್ನ ಉಳ್ರಿ, ತಗೊಳ್ರಿ ಎಲ್ಲ. ಕೋರ್ಟ್ ಆರ್ಡರ್ ಹಂಚು, ಅಂಬೇಡ್ಕರ್ ಹಂಚು, ತಗೋ. ಉಳ್ ಬನ್ರಿ, ನನ್ನ ಉಳ್ ಬನ್ರಿ. ಬನ್ರಿ, ಫಸ್ಟ್ ನಾನು ಊದ್ಬಿಟ್ಟು ಇದ್ರೊಳಗೆ, ಆಮೇಲೆ ನೀವು ಗಿಡ ಉಳ್ರಿ. ಉಳ್ರಿ ಫಸ್ಟ್, ನಿಂತ್ಕೊಳ್ರಿ ಎಲ್ಲ ಹೆಣ್ಮಕ್ಳು, ನಮ್ ಗುಳಿ ಹಾಕಿಸ್ಕೊಳ್ರಿ. ಒಂದು ಕೋರ್ಟ್ ಆರ್ಡರ್, ಒಂದು ಅಂಬೇಡ್ಕರ್. ಕೋರ್ಟ್ಗೆ ಕೋರ್ಟ್ ಮೀರಿದಿನ ಬನ್ರಿ ಎಲ್ಲಾರು ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ ಹೋಗೋಣ ಬನ್ರಿ, ಸುಪ್ರೀಂ ಕೋರ್ಟ್ ಹೋಗೋಣ ಬನ್ರಿ. ನನ್ನನ್ನು ಊದ್ಬಿಡ್ರಿ ಸ್ವಾಮಿ, ಊದ್ಬಿಟ್ಟು ಗಿಡ ಉಳ್ರಿ.
నేను వస్తాను ఆగు మచ్చే, ఫోన్లో ఛార్జింగ్ వేరే లేదు.
ನನ್ನನ್ನು ಉಳ್ರಿ ಫಸ್ಟ್, ಉಳ್ರಿ ಫಸ್ಟ್, ನನ್ನ ನೋಡ್ರಿ, ಉಳ್ರಿ ಫಸ್ಟ್. ಕೂತ್ಕೊಳ್ರಿ ಎಲ್ಲ ನಮ್ ಗುಣಿನಾಗ ಉಳ್ರಮ್ಮ. ಪರಿಸರ ಉಳಿಸ್ತೀರಾ? ಫಸ್ಟ್ ಬಡವ್ರನ್ನ ಉಳಿಸ್ರಮ್ಮ, ದಲಿತರನ್ನ ಉಳಿಸ್ರಿ. ದಲಿತರನ್ನ ಉಳಿಸ್ಬಿಟ್ಟು ಪರಿಸರ ಉಳಿಸ್ರಿ. ನಾವ್ ನಾಶವಾಗಿ ಹೋಗ್ಬೇಕಾ? ನಾವ್ ನಾಶ ಹೋಗ್ಬೇಕೇನ್ರಿ? ಉಳ್ರಿ ಉಳ್ರಿ, ಕೂತ್ಕೊಳ್ಳ್ರಮ್ಮ, ಒಂದೊಂದ್ ಗುಣಿನಾಗ ಒಬ್ಬೊಬ್ರು ಹಂಚ್ಕೊಳ್ರಮ್ಮ, ಹಂಚ್ಕೊಂಡ್ ಕೂತ್ಕೊಳ್ರಿ. ಇದು ಗೌರ್ಮೆಂಟ್ ಸ್ಟೇ ಆರ್ಡ್ರು. ಸುಪ್ರೀಂ ಕೋರ್ಟ್ ಗಿಂತ ದೊಡ್ಡರ ನೀವು? ಆ ishwarkandre ಅವ್ರಿಗೆ ಇವ್ರು ಹೇಳಿದಾರೆ, ಹೆಂಗ್ ಬಂದ್ರಿ ನೀವು ಅಂತ ಊದಿದಾರೆ, ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ.
ಯಾವ್ದು ಹೈದ್ರಾಬಾದ್ ಆಗಿರೋ ಹೈದ್ರಾಬಾದ್ ಅಲ್ಲಿ ಹೋಗು.
ಆದ್ರೂ ಬರ್ತಾ ಇದಾರೆ ಅಂದ್ರೆ ನಮ್ಮನ್ನ ಏನ್ ಮಾಡ್ತೀರಾ? ರಾಮ, ವಿಡಿಯೋ ಮಾಡ ಶಂಕರ್, ವಿಡಿಯೋ ಮಾಡಮ್ಮ, ಮಾಡ್ರಿ, ನಮ್ದೊಂದು ವಿಡಿಯೋ ಮಾಡ್ರಿ, ಹೋಗ್ಲಿ ಫೇಸ್ಬುಕ್ ಲೈವ್ ಮಾಡ್ರಿ ಎಲ್ಲಾನು, ಜನರಿಗೆ ಗೊತ್ತಾಗ್ಲಿ. ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನೀವು ಗಿಡ ನೆಡೋರ್ ಮೀಡಿಯಾದವ್ರನ್ನ ಯಾಕೆ ಕರ್ಕೊಂಡ್ ಬಂದಿಲ್ಲ? ಯಾಕೆ ಕಳ್ತನ ಬಂದಿದ್ದೀರಾ ನೀವು? ನಿಮ್ಗೆ ಆತ್ಮಸಾಕ್ಷಿ ಇಲ್ವಾ? ಎಲ್ಲಿ ಮೀಡಿಯಾದವರು? ತೋರ್ಸ್ರಿ ಪಬ್ಲಿಕ್ಗೆ, ನಮ್ ದಾಖಲೆಗಳು ತೋರಿಸ್ತೀವ್ರಿ. ಏನು ಅಲ್ಲ, ಫೇಸ್ಬುಕ್ ಬಿಡ್ರಿ, ಲೈವ್ ಬಿಡ್ರಿ, ನೀವು ಬಿಡ್ರಿ, ದಯವಿಟ್ಟು ಬಿಡ್ರಿ. ನಮ್ಮನ್ನ ಅನ್ಯಾಯ ಇದ್ರೆ ನಾವ್ ಬಿಟ್ಕೊಡ್ತೀವಿ. ಕಾನೂನ್ಗಿಂತ ದೊಡ್ಡದೇನಿಲ್ಲ ಸ್ವಾಮಿ. ನಾವ್ ಕಾನೂನು ಬಾಹಿರವಾಗಿ ನಾವೇನ್ ಕೆಲಸ ಮಾಡ್ತಾ ಇಲ್ಲ. ಕಾನೂನ್ ತಗೊಂಬನ್ರಿ, ನೀವ್ ತಗೊಂಬನ್ರಿ, ಬನ್ನಿ ಬನ್ನಿ. ನಾನು ಫಸ್ಟ್ ಊದ್ಬಿಟ್ಟು ನನ್ನ ಇದ್ರಲ್ಲಿ ಮಣ್ಣು ಮಾಡ್ಬಿಟ್ಟು ಗಿಡ ಊದ್ಬಿಟ್ಟು ಪರಿಸರ ನೆಟ್ಬಿಟ್ಟು ಸ್ವಾಮಿ. ಬೆಂಗಳೂರು ಹೃದಯ ಭಾಗದಲ್ಲಿ I T P L ಮಾತಾಡಕ್ ನಿಮ್ಗೆ ಯೋಗ್ಯತೆ ಇಲ್ವಾ?
ಅಲ್ಲೇ ಒಬ್ರು ಕೂತ್ಕೊಳ್ರಿ, ಅಲ್ಲೇ ಒಬ್ರು ಯಾರೋ ಕೂತ್ಕೊಂಡಕ
ಬಿ ಪಿ ಎಲ್ ಮಾತಾಡಕ್ ನಿಮ್ಗೆ ಯೋಗ್ಯತೆ ಇಲ್ವಾ? ಆ ಟ್ರೀ ಪಾರ್ಕ್, ಇದು ಟ್ರೀ ಪಾರ್ಕ್ ಹೆಸರು ಹಾಕೊಂಡ್ಬಿಟ್ಟು ಮೆಟ್ರೋ ಹಾಕೊಳ್ತೀರಲ್ಲ, ಮೆಟ್ರೋನ ಕೂತ್ಬಿಟ್ಟು ಬಂದ್ಬಿಟ್ಟು ನಮ್ಮನ್ನ ನೋಡ್ರಿ.
ಯಾರೋ ಕೂತ್ಕೊಂಡ.
ಮೆಟ್ರೋ ಫಸ್ಟ್ ಏಳ್ನೂರ ಹನ್ನೊಂದು ಎಕರೆ ಆರು ಗುಂಟೆ ಜಮೀನಿದು. ಆರು ಗುಂಟೆಯಲ್ಲಿ ನಮ್ ರೈತರದೇ ಬೇಕಾ? ಒತ್ತುವರಿ ಮಾಡ್ಕೊಳಕ್ ನಿಮ್ಗೆ ನಮ್ದೇ ಬೇಕಾ? ನಮ್ ಜಾಗನೇ ಬೇಕಾ? ಇದು ಒತ್ತುವರಿ ಎಲ್ಲಿದೆ ರೀ? ಬೆಂಗಳೂರಲ್ಲಿ ನೂರ ಇಪ್ಪತ್ತು ಎಕರೆ ಒತ್ತುವರಿ ಇದೆಯಾ? ಏನ್ರಿ ಇದು ನಾಟಕಗಳು? ನಾಟಕ ಮಾಡ್ತಾ ಇದೀರಾ ನೀವು. ishwarkandre ಅವರೇ, ತೋರಿಸ್ರಿ ಒತ್ತುವರಿ ಜಾಗ, ಎತ್ಕೊಂಬನ್ರಿ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವು ಮೀಟ್ರಿದ್ರೆ ಎತ್ಕೊಂಬನ್ರಿ. ishwarkandre ಅವರೇ, ತಗೊಂಡ್ ಬನ್ನಿ ನೀವು, ಎತ್ಕೊಂಡ್ ಬನ್ರಿ ಒತ್ತುವರಿ ಜಾಗ ನೂರ ಇಪ್ಪತ್ತು ಎಕರೆ ಅಂತ ಅನ್ಬಿಟ್ಟು ಪೇಪರ್ ತಂದು ನನ್ ಮಕ್ಕದ ಮೇಲೆ ಬಿಸಾಕ್ಬಿಟ್ಟು ಯಾಳದ್ ಬಿಸಾಕ್ಬಿಟ್ಟು ಊದ್ಬಿಟ್ಟು ಹೋಗ್ರಿ. ಇಲ್ಲಾಂದ್ರೆ ನನ್ನ ಊದ್ಬಿಟ್ಟು ಗಿಡ ಉಳ್ರಿ, ಉಳ್ರಿ ಗಿಡನ, ಉಳ್ರಿ ಗಿಡ ಉಳ್ರಿ, ನನ್ನ ಊದ್ಬಿಟ್ಟು ಗಿಡ ಉಳ್ರಿ. ishwarkandre ಅವರೇ, ನೂರ ಇಪ್ಪತ್ತು ಎಕರೆ ಒತ್ತುವರಿ ಜಮೀನ್ ಅಂತ ತೋರಿಸ್ತಾ ಇದೀರಾ, ತೋರಿಸ್ರಿ, ಎತ್ಕೊಂಬನ್ರಿ ಪೇಪರ್. ನಾನ್ ತಂದಿದ್ದೀನಿ ಪೇಪರ್, ನನ್ನ ಹತ್ರ ಇದೆ ಡಾಕ್ಯುಮೆಂಟ್ಸ್, ತಗೊಂಬನ್ರಿ ನಿಮ್ ಪೇಪರ್ಗಳನ್ನ. ನನ್ನ ಹತ್ರ ಇದೆ ರೀ ಪೇಪರ್ಸ್ ಎಲ್ಲಾನು. ಬ್ರಿಟಿಷರ್ ಕಾಲದಲ್ಲಿ ತಗೊಂಬ ಮೈಸೂರು ಮಹಾರಾಜರು ಕೊಟ್ರ ಜಾಗ ರೀ ಇದು. ನಮ್ಗೆ ನೂರೈವತ್ತು ಎಕರೆಯಲ್ಲಿ ಸೊಸೈಟಿ ಮಾಡಿ ಸೊಸೈಟಿಯಿಂದ ಕೊಟ್ರ ಜಾಗ ರೀ. ನಾವ್ ಅರಣ್ಯ ಇಲಾಖೆಗೆ ಬಂದಿಲ್ಲ, ಅರಣ್ಯ ಗೌರವ ಕೊಡ್ತೀವಿ ನಾವು. ಎಲ್ಲಿ ಅರಣ್ಯ ಅಂತ ನಮೂದನೆ ಮಾಡಿಲ್ಲ ರೀ. ಅವರೇ ಕೊಟ್ಬಿಟ್ಟು ನೀನ್ ಅನ್ನ ಇಟ್ಬಿಟ್ಟು ಹೆಂಗ್ರಿ ಕಿತ್ಕೊಳ್ತೀರಾ ನೀವು? ನಮ್ಗೆ ಅನ್ನ ಕೊಟ್ಟು ಹೆಂಗ್ ಕಿತ್ಕೊಳ್ತೀರಾ ನೀವು? ಕೂತ್ಕೊಳ್ಳಕ್ ಸಾಧ್ಯ ಇದೆಯಾ? ಕಿತ್ಕೊಳ್ತೀರನ್ರಿ? ಕಿತ್ಕೊಳ್ರಿ, ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕಿತ್ಕೊಂಡು ಗಿಡ ಊದ್ಬಿಟ್ಟು ಹೋಗ್ಬಿಡ್ರಿ, ನನ್ ಗೋರಿ ಮೇಲೆ ಊದ್ಬಿಟ್ಟು ಹೋಗ್ಬಿಡ್ರಿ ನೀವು. ಹೆಂಗ್ರಿ ಉಳ್ತೀರಾ? ಕೂತ್ಕೊಳ್ರಮ್ಮ ಎಲ್ಲಾರು, ಬನ್ರಿ ಕೂತ್ಕೊಳ್ರ, ಬನ್ರಿ, ಉಳ್ರಿ ಫಸ್ಟ್ ನನ್ನ ನೋಡ್ರಿ. ಏನ್ ಮಾಡ್ಬೇಕಂತಿದ್ದೀರಾ ನೀವು? ಹಾ, ಹುಡುಗರ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದೀರಾ, ದಿಕ್ಕು ತಪ್ಪಿಸ್ತಾ ಇದ್ದೀರಾ ishwarkandre ಅವರೇ. ಮಕ್ಕಳು ಪರಿಸರ ಬೆಳೆಸೋ ಮಕ್ಕಳನ್ನ ಚೂಡ್ತಾ ಇದ್ದೀರಾ ನೀವು. ಅವ್ರ ಮನಸ್ಸುಗಳಲ್ಲಿ ಅಸಹ್ಯಗಳನ್ನ ಮೂಡಿಸ್ತಾ ಇದ್ದೀರಾ, ಅವಮಾನಗಳು ಮಾಡ್ತಾ ಇದ್ದೀರಾ ಮಕ್ಕಳು ನೀವು. ಏನ್ ಮಾಡ್ಬೇಕಂತಿದ್ರಿ ಮಕ್ಕಳನ್ನ ನೀವು? ಏನ್ ಮಾಡ್ಬೇಕಂತಿದ್ರಿ ishwarkandre ಅವರೇ ಹೇಳ್ರಿ. ಈ ಮಕ್ಕಳ ಮಕ್ಕಳಲ್ಲಿ ನೋಡ್ರಿ ಎಷ್ಟು ಕಳೆ ಇದೆ.